ನಿಲ್ಲುವುದು ಹೇಗೆ ಹೇಳು ರನ್ನ, ಹೇಳು.
ಪ್ರೇಮ್, ನಾನಾದ್ರೂ ಏನ್ ಮಾಡ್ಲಿ? ಅಬಲೆ ಆದ ನನ್ನ ಹಣೆಬರ ಹೀಗಾಯಿತು. ನೀನಾಡುತ್ತಿರುವ ಒಂದೊಂದು ಮಾತುಗಳನ್ನು ಕೇಳುತ್ತಿದ್ದರೆ ಚುಚ್ಚಿ ಚುಚ್ಚಿ ಗಾಯ ಮಾಡುವಂತಿದೆ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನ ನೀನು ಅರ್ಥ ಮಾಡ್ಕೋ ಪ್ರೇಮ್.
ಅರ್ಥ ಮಾಡಿಕೊಂಡಿದ್ದೇನೆ, ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನಂತ ಹೆಣ್ಣುಗಳಿಗೆ ಈ ಪ್ರೀತಿ ಎಂಬುದು ಹುಡುಗಾಟದ ವಸ್ತು ಎಂಬುದನ್ನು ನಾನೀಗ ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನಂತ ಹೆಣ್ಣುಗಳಿಗೆ ಪ್ರೀತಿಸುವ ನಮ್ಮಂತ ಹುಡುಗರು ಆಟವಾಡಿ ಬಿಸಾಕುವ ಗೊಂಬೆಯಾಗಿ ಬಿಟ್ಟಿದ್ದಾರೆ ಎಂಬುದನ್ನು ಚೆನ್ನಾಗಿಯೇ ಅರ್ಥ ಮಾಡಿಕೊಂಡಿದ್ದೇನೆ. ಒಟ್ಟಾರೆ ನಿಮ್ಮಂತ ಹೆಣ್ಣುಗಳಿಗೆ ಈ ಪ್ರೀತಿ, ಪ್ರೇಮ, ಭಾವನಾತ್ಮಕ ವಿಷಯಗಳೆಲ್ಲ ಟೈಮ್ ಪಾಸ್ಗಳಾಗಿ ಬಿಟ್ಟಿವೆ ಎಂಬುದನ್ನು ಚೆನ್ನಾಗಿಯೇ ಅರ್ಥ ಮಾಡಿಕೊಂಡಿದ್ದೇನೆ. ಇಷ್ಟೆಲ್ಲ ಅರ್ಥ ಮಾಡಿಕೊಂಡ ಮೇಲೆ ಇನ್ನೇನಿದೆ? ತಾಳಿ ಕಟ್ಟಿಸಿಕೊಂಡಾಗಿದೆ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗಿದೆ. ನನ್ನ ಪ್ರೀತಿಗೆ, ನನ್ನ ನಂಬಿಕೆಗೆ ನೇಣು ಹಾಕಿ ಸಾಯಿಸಿದ್ದು ಆಗಿದೆ. ಇನ್ನೇನಿದೆ? ಶೂನ್ಯ. ನನ್ನ ಬಾಳ ದಾರಿಯೇ ಶೂನ್ಯ. ಎದೆಯಲ್ಲಿ ಹೆಪ್ಪುಗಟ್ಟಿರುವ ದುಃಖವನ್ನು ಸಹಿಸಿಕೊಂಡು ಹೇಗೆ ನಗು ನಗುತ್ತ ಬಾಳಲಿ ಹೇಳು ರನ್ನ, ನಿನ್ನನ್ನು ಹೇಗೆ ಮರೆಯಲಿ? ಮರಳಲ್ಲಿ ಬರೆದಿರುವ ಹೆಸರನ್ನು ಅಳಿಸಬಹುದು, ಗೋಡೆಯ ಮೇಲೆ, ಬೆಟ್ಟದ ಕಲ್ಲು ಬಂಡೆಗಳ ಮೇಲೆ, ಕಾಡಿನ ಗಿಡ ಮರಗಳ ಮೇಲೆ ಬರೆದ ನಿನ್ನ ಹೆಸರನ್ನು ಅಳಿಸಬಹುದು. ನಮ್ಮಿಬ್ಬರ ಪ್ರೀತಿಗೆ ಸಂಕೇತವಾಗಿ ನನ್ನೆದೆಯ ಮೇಲೆ ಬರೆದುಕೊಂಡ ನಿನ್ನ ಹೆಸರನ್ನು ಅಳಿಸಬಹುದು. ಆದರೆ ಆದರೆ ನಿಯತ್ತಾಗಿ ಶಾಶ್ವತವಾಗಿ ನನ್ನ ಹೃದಯದೊಳಗೆ ಅಚ್ಚಾಗಿ ಹೋಗಿರುವ ನಿನ್ನ ಹೆಸರನ್ನು ಹೇಗೆ ಅಳಿಸಿ ಹಾಕಲಿ? ಮಾತನಾಡು ರನ್ನ, ಮಾತನಾಡು.
ನೋಡು, ಒಂದು ವಿಷಯಗಳಿಗೆ ನನ್ನ ಜೀವನವನ್ನೇ ಹಾಳು ಮಾಡ್ತು. ಇಲ್ಲಿ ನಡೆದ ಸತ್ಯ ಘಟನೆ ಹೇಳುವ ಧೈರ್ಯ ಕೂಡ ನನ್ನಲ್ಲಿ ಇಲ್ಲ. ನೋಡು ಪ್ರೇಮ್, ನಾನು ನಿನಗೆ ಬೇಕಂತ ನಿನ್ನ ದೂರ ತಳ್ಳಿಲ್ಲ. ಆ ವಿಧಿ ನನ್ನ ನಿನ್ನ ದೂರ ತಳ್ಳೋ ಹಾಗೆ ಮಾಡ್ತು ಅಷ್ಟೆ. ದಯವಿಟ್ಟು ನನ್ನ ನಂಬು ಪ್ರೇಮ್.
ಸತ್ಯ ಮಿಥ್ಯಗಳ ರುಜುವಾತಿನ ಅಗತ್ಯವೇ ಉಳಿದಿಲ್ಲ. ಆದರೆ ನೀನು ಅಳಬೇಡರನ್ನ, ಅಳಬೇಡ. ಎಂಥ ವಿಷಮ ಪರಿಸ್ಥಿತಿ ಎದುರಾದರೂ ನಿನ್ನನ್ನು ನೋಯಿಸಬಾರದು, ನಿನ್ನನ್ನು ಅಳಿಸಬಾರದು ಎಂದು ಸಂಕಲ್ಪ ಮಾಡಿದ್ದೆ. ಆದರೆ ನಾನು ನೀನು ದೂರಾಗಿ ಹೋಗಿರುವ ಈ ವಿಷಗಳಿಗೆಯಲ್ಲಿ ದುಃಖವೆಲ್ಲ ನನಗಿರಲಿ, ಸುಖದ ಸಾಮ್ರಾಜ್ಯ ನಿನಗೊಲಿದು ಬರಲಿ. ಇಷ್ಟೇ ನಾನು ಮನಸ್ಸ ಇಚ್ಛೆ, ಹಾರೈಸು. ಆದರೆ ಇನ್ನು ಮುಂದೆ ಮನೆಯಲ್ಲಾಗಲಿ, ಹೊರಗಡೆ ರಸ್ತೆಯಲ್ಲಾಗಲಿ, ಎಲ್ಲೇ ಆಗಲಿ ನಾನು ನೀನು ಭೇಟಿಯಾಗುವ ಸಂದರ್ಭ ಬಂದರೆ ನಾವಿಬ್ಬರು ಅಪರಿಚಿತರು. ಆದರೆ ಆದರೆ ಮುಂದಿನ ಜನ್ಮದಲ್ಲಾದರೂ ಮತ್ತೆ ಸಿಗೋಣ, ಮತ್ತೆ ನಾವಿಬ್ಬರು ಪ್ರೀತಿಸೋಣ. ಈ ಸ್ನೇಹದ ಕಡಲು ಪ್ರೀತಿಯ ಮುಗಿಲು ಎಂಬ ವಿಚಿತ್ರವಾದ ವಿಧಿಯಾಟದಲ್ಲಿ ದೂರಾಗಿ ಹೋದ ನಾವು ಮುಂದಿನ ಜನ್ಮದಲ್ಲಾದರೂ ಮತ್ತೆ ಸಿಗೋಣ. ಹಾಗಲಾದರೂ ನಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳೋಣ. ಈ ನಿನ್ನ ಪ್ರೀತಿ ಹೋದರೂ ಆ ನನ್ನ ಗೆಳೆಯ ಅಮರನ ಸ್ನೇಹ ಬೇಕು ನನಗೆ. ಪ್ರೀತಿ ಹೋದರೂ ಸ್ನೇಹ ಬೇಕು ನನಗೆ, ಸ್ನೇಹ ಬೇಕು ನನಗೆ. ಬರ್ತೀನಿ, ನಾನಿನ್ನು ಬರ್ತೀನಿ.
ಪ್ರೇಮ್, ಪ್ರೇಮ್.
ಹೇಳಿ ಹೋಗು ಕಾರಣ ಹೋಗುವ ಮೊದಲು, ಹೇಳಿ ಹೋಗು ಕಾರಣ ಹೋಗುವ ಮೊದಲು, ನನ್ನ ಪಾಲಿನಿಂದ ದೂರಾಗುವ ಮೊದಲು ಹೇಳಿ ಹೋಗು ಕಾರಣ ಹೋಗುವ ಮೊದಲು. ಒಲವೆಂಬ ಹಣತೆ ಎದೆಯಲ್ಲಿ ಬೆಳಗಿ ಬೆಳಕಾದೆ ಬಾಳಿಗೆ, ಒಲವೆಂಬ ಹಣತೆ ಎದೆಯಲ್ಲಿ ಬೆಳಗಿ ಬೆಳಕಾದೆ ಬಾಳಿಗೆ, ಇದೇಕೆ ಹೀಗೆ ನೆರಳನ್ನು ತೊರೆದು ನೀ ಸರಿದೆ ಇರುಳಿಗೆ, ಇದೇಕೆ ಹೀಗೆ ಬೆಳಕನ್ನು ತೊರೆದು ನೀ ಸರಿದೆ ಇರುಳಿಗೆ, ಇಲ್ದಾವ ಬಂಧ ತೊಡರಿದೆ ನಿನ್ನ ಪಾಲಿಗೆ, ಇಲ್ದಾವ ಬಂಧ ತೊಡರಿದೆ.